ನಮಸ್ತೆ ಬಂಧುಗಳೇ, ಬಾಳ್ಳುಪೇಟೆಯಲ್ಲಿ ಹದಿನೈದು ದಿನಗಳ ಕಾಲ ನಡೆದಂತಹ ಯೋಗ ಮತ್ತು ಪ್ರಾಕೃತಿಕ ಆರೋಗ್ಯ ಶಿಬಿರದ ಫಲಾನುಭವಿಗಳು ಈಗ ನಮ್ಮೊಟ್ಟಿಗಿದ್ದಾರೆ. ಸೊ ಈ ಒಂದು ಶಿಬಿರದಿಂದ ಯಾರ್ಯಾರಿಗೆ ಯಾವ ರೀತಿಯ ಆರೋಗ್ಯದ ಪ್ರಯೋಜನಗಳಾಗಿದೆ ಎಂಬುದನ್ನು ಅವರಿಂದನೇ ಕೇಳಿ ತಿಳಿಯೋಣ.
ಯೋಗ ಸ್ಟಾರ್ಟ್ ಆದಾಗ್ಲಿಂದ ಒಂದು ಹನ್ನೆರಡು ಹದಿಮೂರು ಕ್ಯಾಂಪಿನ ಕ್ಯಾಂಪಲ್ಲೂ ಅಟೆಂಡ್ ಮಾಡಿದ್ವಿ. ಯೋಗದ ಬಗ್ಗೆ ಮಾತ್ರ ಹೇಳ್ಕೊಡ್ತಾಯಿದ್ರು. ಈ ಸರಿ ಹೊಸ ಹೊಸದಾಗಿ ನಮ್ಮ ಲಕ್ಷ್ಮಣ್ ಗುರೂಜಿಯವರು ಆಹಾರ ಹೇಗೆ ಸ್ವೀಕಾರ ಮಾಡಬೇಕು, ಎರಡು ಹೊತ್ತು ಸ್ವೀ ಅದನ್ನು ಮಾಡ್ಕೊಳ್ಳಿ, ಇನ್ನೂ ಅನುಕೂಲ ಆಗುತ್ತೆ ಅಂತ ಹೇಳ್ಕೊಟ್ರು. ಅದನ್ನು ಫಾಲೋಅಪ್ ಮಾಡಿದ್ದೀವಿ. ಮೊದಲು ಮಾಡ್ತಾ ಇದ್ದಿದ್ದಕ್ಕಿಂತ ಅನುಕೂಲ ತುಂಬ ಚೆನ್ನಾಗಿ.
ನನಗೆ ನಿದ್ದೆನ ನಿದ್ದೆ ಮಾತ್ರ ತುಂಬ ಚೆನ್ನಾಗಿ ಬರ್ತಾ ಇದೆ. ಅದ್ರ ಜೊತೆಗೆ ಹೈಪರ್ ಟೆನ್ಷನ್ ಮತ್ತು ಶುಗರ್ ಈ ಥರ ಕಾಯಿಲೆ ಇದ್ದವ್ರಿಗೆ ಯಾವ ರೀತಿ ಯೋಗ ಮಾಡಬೇಕು, ಯಾವ ರೀತಿ ಯೋಗ ಮಾಡಬಾರ್ದು ಅಂತ ಹೇಳ್ಕೊಟ್ರಲ್ಲ, ಅದು ನನಗೆ ತುಂಬ ಇಷ್ಟ ಆಯಿತು ಗುರುಜಿ.
ಗುರೂಜಿಯವರು ರೋಪನ್ನು ಬಳಸಿ ಕೈಗಳಿಗೆ ಸ್ನಾಯುಗಳದ್ದು ಸ್ವಲ್ಪ ನೋವು ಇತ್ತು. ಆ ಸ್ನಾಯುಗಳ ನೋವು ನಿವಾರಣೆ ಆಯಿತು. ಈ ಪ್ರಕೃತಿ ಚಿಕಿತ್ಸೆಯಿಂದ ಕೈ ಮತ್ತು ಕಾಲುಗಳಲ್ಲಿದ್ದ ನೋವುಗಳು ಕಡಿಮೆ ಆಯಿತು ಗುರೂಜಿ.
ನಮಗೆ ಗುರೂಜಿಗಳು ಅದೇ ಥೆರಪಿ ಮಾಡಿಸೋದ್ರಿಂದ ನಮ್ಮ ಬಾಡಿ ಫುಲ್ ಹಗುರಾಗಿದೆ. ಬರೀ ಯೋಗ ಮಾಡೋದ್ರಿಂದ ಬಾಡಿ ಹಗುರಾಗಿರಲಿಲ್ಲ, ನೀವು ಮಾಡಿದಂಥ ಥೆರಪಿಯಿಂದ ಒಂಥರ ಹುಮ್ಮಸ್ ಜಾಸ್ತಿ ಆಗ್ತದೆ.
ಈ ಯೋಗದಿಂದ ಬೆಳಗ್ಗೆ ಬೇಗ ಏಳ್ತಕ್ಕಂಥ ಒಂದು ಅಭ್ಯಾಸ ಒಳ್ಳೆಯದಾಯಿತು. ಮತ್ತು ಈ ಯೋಗದಿಂದ ನಾವು ನಿರಂತರ ಭಾಗವಹಿಸಿರೋದು ಕಡಿಮೆ ದಿನ, ಆದರೂ ತುಂಬ ಉಪಯೋಗ ಆಗಿದೆ.
ನನಗೆ ಮೊದಲು ಸಖತ್ ಸೀನ್ ಬರ್ತಿತ್ತು. ಆಮೇಲೆ ನೀವು ಸಂಜೆ ಅದೇ ಗೋಘೃತ ಹಾಕಿದ್ಮೇಲೆ ಈಗೆಲ್ಲ ಕಮ್ಮಿ.
ನಮಸ್ಕಾರ. ನನಗೆ ಬೆನ್ನು ನೋವಿನ ಸಮಸ್ಯೆ ಇತ್ತು. ಕೆಳಗೆ ಕೂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಕೂತ್ರೆ ಬೆನ್ನು ನೋವು ತುಂಬ ಜಾಸ್ತಿ ಆಗ್ತಾಯಿತ್ತು. ಇವಾಗ ಯೋಗ ಎಲ್ಲ ಮಾಡಿದ್ಮೇಲೆ ಎಲ್ಲ ಕಡಿಮೆ ಆಗಿದೆ. ಧನ್ಯವಾದ.
ನಮಸ್ತೆ. ಬೆಳಗ್ಗಿನ ಜಾವ ಐದು ಗಂಟೆಗೆ ಎದ್ದ ಅಭ್ಯಾಸ ಇರಲಿಲ್ಲ. ಮೊದಲು ಐದು ದಿನ ಎದ್ದೇಳೋಕ್ಕೆ ಅಷ್ಟೊಂದು ನೆಗ್ಲಿಜೆನ್ಸಿ ಇತ್ತು. ಆಮೇಲೆ ಈಗೇನಿಲ್ಲ, ಪಟ್ಟನಂಗೆ ಐದು ಗಂಟೆಗೆ ತಾನಾಗೆ ಅಲಾರಾಮ್ ಬೇಡ, ಪಟ್ಟನಂಗೆ ಎಚ್ಚರಿಕೆ ಆಗುತ್ತೆ. ಮತ್ತು ಅರ್ಧ ತಲೆನೋವಿತ್ತು, ಅದು ತುಪ್ಪ ಸಂಜೆ ಹೊತ್ತು ಬಿಡಿಸ್ಕೊಂಡ್ಮೇಲೆ ಮತ್ತೆ ನನಗೆ ಬಂದೇ ಇಲ್ಲ.
ಇದು ಯೋಗಕ್ಕೆ ಬಂದು ನನಗೆ ತುಂಬ ನಿದ್ರೆ ಕಮ್ಮಿ ಇತ್ತು. ಆಮೇಲೆ ಒಂದು ಸ್ವಲ್ಪ ನಿದ್ರೆ ಜಾಸ್ತಿ ಆಗಿದೆ. ಮತ್ತು ಬೇಗ ಎದ್ದೇಳೋದೊಂದು ಅಭ್ಯಾಸ ಆಗಿದೆ.
ನಾನು ಬ್ಯಾಂಕಿ ಬ್ಯಾಂಕಲ್ಲಿ ಕ್ಯಾಶಿಯರ್ ಕೆಲಸ ಮಾಡೋದು. ನನಗೆ ತುಂಬ ಟೆನ್ಷನ್ಸ್ ಮತ್ತು ಹೆಡೇಕ್ ಬರುತ್ತೆ. ಇಲ್ಲಿ ಬಂದು ಯೋಗ, ಪ್ರಾಣಾಯಾಮ ಎಲ್ಲ ಮಾಡಿ ನನಗೆ ಟೆನ್ಷನ್ ಮತ್ತು ಹೆಡೇಕ್ ಕಡಿಮೆ.
ನಿಮ್ಮ ಮೂಲ ಎಲ್ಲಿಯವರು?
ಆಂಧ್ರ ಸರ್.
ಆಂಧ್ರ.
ಹೌದು, ಕನ್ನಡ ಬರಲ್ಲ.
ಅಯ್ಯ ಇಲ್ಲ, ಇಷ್ಟು ಮಾತಾಡಿದ್ರೆ ನಾವು ಹೊರಗಿನವ್ರನ್ನ ಬಾಚಿದ ಅಪ್ಕೊಳ್ತೀವಿ. ನಾವು ಕನ್ನಡಿಗರು ವೈಶಾಲ್ಯ ಹೃದಯದವರು. ಧನ್ಯವಾದಗಳು.
ತುಂಬ thanks sir. ನಮಗೆ ಫಸ್ಟಾಗಿ ನೀವು ಹೇಳ್ದಂಗೆ ಫುಡ್ ಸಿಸ್ಟಮ್ ಬಗ್ಗೆ, ಫುಡ್ ಸಿಸ್ಟಮು ಸ್ವಲ್ಪ ಸುಧಾರಣೆ ಆಗಿದೆ. ನಾನು ಸ್ವಲ್ಪ ಮೊದಲೆಲ್ಲ ಜಾಸ್ತಿ ಊಟ ಮಾಡ್ತಾಯಿದ್ದೆ, ಈಗ ಒಂದು ಟೂ ಟೈಮ್ಸ್ ಮಾಡ್ತೇನೆ, ಕಂಟ್ರೋಲ್ ಆಗ್ತಿದೆ. ಬಾಡಿ ಒಂದು ಸ್ವಲ್ಪ ಫ್ರೀ ಅನಿಸ್ತದೆ, ಡೈಲಿ ಫ್ರೀ ಅನಿಸ್ತದೆ. ಮತ್ತು ಮನಸ್ಸು ಒಂದು ಸ್ವಲ್ಪ ಹಗುರ ಅನಿಸ್ತದೆ. ತುಂಬ thanks.
ನಾನು ನಾಲ್ಕು ವರ್ಷದಿಂದ ಯೋಗ ಟೀಮ್ನಲ್ಲಿ ಯೋಗ ಮಾಡ್ತಾ ಇದ್ದೀನಿ. ಈ ಯೋಗ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಏನೋ ಒಂಥರ ಸ್ಟ್ರೆಂತ್ ಬಂದಂಗೆ ಆಗಿದೆ ಕೈಗೆಲ್ಲ, ತುಂಬ ಖುಷಿ ಆಗ್ತಾಯಿದೆ, ಚೆನ್ನಾಗಿದೆ.
ವಿಶೇಷವಾಗಿ ಈ ಕ್ಯಾಂಪಲ್ಲಿ ಹದಿನೈದು ದಿನದಲ್ಲಿ ಏನು ಉಪಯೋಗ ಆಗಿದೆ?
ಸ್ವಲ್ಪ ನನಗೆ ಕೈ ಏನೋ ಪ್ರಾಬ್ಲಮಲ್ಲಿ ಬಂದು ತುಂಬ ಜನ ಯೋಗಕ್ಕೆ ಬರೋಕ್ಕಾಗಲ್ಲ ಅನ್ನೋ ದೃಷ್ಟಿನಲ್ಲಿತ್ತು. ಗುರೂಜಿ ನನಗೆ ಮಸಾಜ್ ಮಾಡಿಕೊಟ್ರು. ಅದಕ್ಕಿಂತ ಮುಂಚೆ ಯೋಗಕ್ಕೆ ಬರಲ್ಲ ಅಂತ ರವೀಂದ್ರ ಕೈಲಿ ಶೇರ್ ಮಾಡ್ಕೊಂಡಾಗ, ಬನ್ನಿ ಗುರೂಜಿ ಏನಾರು ಒಂದು ಆಶ್ವಾಸನೆ ಕೊಡ್ತಾರೆ ಅಂತ ಹೇಳಿದರು. ಅದೇ ರೀತಿ ಬಂದು ಗುರೂಜಿ ಹತ್ರ ಹೇಳ್ಕೊಂಡಾಗ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ತುಂಬ ಚೆನ್ನಾಗಿ ಮಸಾಜ್ ಮಾಡಿದರು. ಅದು ಅಲ್ಲದೆ ಮನೆಗೆ ಬಂದು ಒಂದು ಹಿಟ್ಟನ್ನು ರೌಂಡ್ ಮಾಡಿ ಬೆನ್ನಿಗಿಟ್ಟು ಈ ಬಿಸಿ ಬಿಸಿ ಎಣ್ಣೆ ಒಂದು ನಾಲ್ಕೈದು ಸರಿ ಹಾಕಿ ನೋವು ನನಗೀಗ ಹೆಚ್ಚು ಕಮ್ಮಿ ಸಿಕ್ಸ್ಟಿಯಿಂದ ಸೆವೆಂಟಿ ಪರ್ಸೆಂಟ್ ಕಡಿಮೆ ಆಗಿದೆ. ತುಂಬ ಧನ್ಯವಾದ ಹೇಳ್ಬೇಕು.
ನಮಸ್ತೆ ಗುರುಗಳೇ, ನನಗೆ ಬಿ ಪಿ ಇತ್ತು ಸ್ವಲ್ಪ, ಒನ್ ಸೆವೆಂಟಿ ಹಂಡ್ರೆಡ್ ಇತ್ತು. ಆ ಸಂದರ್ಭದಲ್ಲಿ ನಾನು ಇಲ್ಲಿ ಯೋಗಕ್ಕೆ ಸುಮಾರು ಒಂದೂವರೆ ವರ್ಷದಿಂದ ಬರ್ತಾಯಿದ್ದೆ. ಸ್ವಲ್ಪ ನಾವು ಯೋಗನ ಅತಿಯಾಗಿ ಅಂದರೆ ನಮಗೆ ಕ್ರಮ ಗೊತ್ತಿಲ್ಲದೇ ಕೆಲವೊಂದು ಬಿ ಪಿ ಇದ್ದಂಥವ್ರು ಮಾಡದೇ ಇರೋ ಅಂಥ ಯೋಗಗಳನ್ನ ಗುರುಗಳು ಇದನ್ನು ಮಾಡಬಾರ್ದು ಅಂತೇಳಿ ಗೈಡ್ ಮಾಡಿದರು. ಆ ಯೋಗನ ಬಿಟ್ಟೆ. ಅನಂತರ ಅವರು ಒಂದು ಗೋ ಅಮೃತ ಅಂತೇಳಿ ಮೂಗಿಗೆ ಎರಡು ಡ್ರಾಪ್ಸನ್ನು ಹಾಕಿದರು. ಹಾಕು ಇದನ್ನು ಇದನ್ನು ಹಾಕ್ಬಿಟ್ಟು ಒಂದು ನಾಲ್ಕು ದಿವಸ ಬಿಟ್ಟು ಚೆಕ್ ಮಾಡಿ ಅಂದರು. ಮೊದಲನೇ ದಿವಸ ಹಾಕಿ ನಂತರ ಎರಡನೇ ಮೂರನೇ ದಿವಸದಿಂದ ನಾನು ಪ್ರತಿ ದಿವಸ ಗೌರ್ಮೆಂಟ್ ಹಾಸ್ಪಿಟ್ಲಿನಲ್ಲಿ ಬಿ ಪಿ ಚೆಕ್ ಮಾಡಿಸ್ದೆ. ಬಿ ಪಿ ಚೆಕ್ ಮಾಡಿದಾಗ ಫಸ್ಟು ಮೊದಲನೇ ದಿವಸ ಮಾಡಿದಾಗ ಒನ್ ಸೆವೆಂಟಿ ಇದ್ದಿದ್ದು ಒನ್ ಫಾರ್ಟಿಗೆ ಬಂತು, ಒನ್ ಫಾರ್ಟಿ ನೈಂಟಿಗೆ ಬಂತು. ಮತ್ತು ಮಾರನೇ ದಿವಸ one thirty five, one thirty, ಈಗ ಕರೆಕ್ಟಾಗಿ one thirty, one twenty five, eighty ಇದೆ. ನಾನು ಯಾವುದೇ ಮಾತ್ರೆ ಕೂಡ ತಗೋತಾ ಇಲ್ಲ. ಡಾಕ್ಟ್ರುಗಳು ಕೂಡ ತುಂಬ ಸಜೆಷನ್ ಕೊಟ್ಟರು, ನೀವು ಭಾಳ ಮಾತ್ರೆಗೆ ಹೋಗಬೇಕು, ನಾಳೆ ಸ್ಟ್ರೋಕಿಗೆ ಆಗೋಂಥ ಸಾಧ್ಯತೆ ಇರ್ತದೆ, ಅರ್ಜೆಂಟಾಗಿ ಮಾತ್ರೆಗೆ ಹೋಗಬೇಕು ಅಂತ. ಸುಮಾರು ಒಂದು ಮಂತಿಂದ ಇದನ್ನೇ ವೆಯ್ಟ್ ಮಾಡಿದ್ದೆ, ಫುಡ್ಡಲ್ಲಿ ಕಂಟ್ರೋಲ್ ಮಾಡಿ. ನಿಮ್ಮ ಗೋ ಅಮೃತ ಏನೋ ಔಷಧಿ ಇದೆ, ತುಂಬ ನನಗೆ ವರ್ಕ್ ಮಾಡಿದೆ. ತುಂಬ ಧನ್ಯವಾದಗಳು. ಮಾತ್ರೆ.